ಎಲ್ಲರಿಗೂ ನಮಸ್ಕಾರಗಳು. ಭಗವದ್ಗೀತೆಯ 15ನೇ ಅಧ್ಯಾಯ ಪುರುಷೋತ್ತಮ ಯೋಗವನ್ನು ನಾವು ನೋಡ್ತಾ ಇದ್ದೇವೆ. ಇದು ಬಹಳ ಮಹತ್ವಪೂರ್ಣವಾದ ಅಧ್ಯಾಯ. ಈ ಒಂದು ಅಧ್ಯಾಯವನ್ನು ನಾವು ಸರಿಯಾಗಿ ತಿಳ್ಕೊಂಡಿವಿ ಅಂದ್ರೆ ಭಗವದ್ಗೀತೆಯ ಸಾರೆಲ್ಲ ತಿಳಿದಂಗನೆ. ಅದಕ್ಕೆ ಇದು ನನ್ನ ಪ್ರತಿ ದಿವಸ ಪಠಣ ಮಾಡುವಂಥ ಅಭ್ಯಾಸವನ್ನು ಇಟ್ಟರು. ನಾವು ಈಗಾಗಲೇ ಜೀವ ಹೇಗದಾನ ಅನ್ನೋದನ್ನು ನೋಡ್ತಾ ಇದ್ದೀವಿ ಮತ್ತು ಆ ಜೀವನನ್ನು ತಿಳಿದುಕೊಳ್ಳುವುದು ಹೇಗೆ ಅನ್ನೋದನ್ನು ನೋಡ್ತಾ ಇದ್ದೇವೆ. ನಿನ್ನೆ ಒಂದು ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಯಾರು ಅರಿತುಕೊಳ್ತಾರೋ ಅಂತ, ಯಾರು ವಿವೇಕಿಗಳದಾರ ಅವರು ಅರಿತುಕೊಳ್ತಾರೋ. ಅದಕ್ಕೆ ಜ್ಞಾನಚಕ್ಷು ಅಂತ ಹೆಸರಿಟ್ಟಿದ್ದಾರೆ. ಜ್ಞಾನಚಕ್ಷು ಉಳ್ಳವರು ಆತ್ಮವನ್ನು ತಿಳಿದುಕೊಳ್ತಾರೋ. ಉತ್ಕ್ರಾಮಂತೆ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ ವಿಮೂಢಾನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ. ಉತ್ಕ್ರಾಮಂತಂ ಅಂದ್ರೆ ಜೀವ ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಅದು ಹೋಗ್ತದೆ. ಸ್ಥಿತಂ ವಾಪಿ ಮತ್ತು ಶರೀರದಲ್ಲಿ ಇರುವುದದೇ. ಭುಂಜಾನಂ, ಭುಂಜನ ಅಂತಂದ್ರೆ ಭೋಗಿಸುವುದು. ಶರೀರದಲ್ಲಿ ಇದ್ದುಕೊಂಡು ಭೋಗಿಸುವುದೂ ಅದೇ ಭೋಕ್ತವ್ಯಂ ಅಂತ ಕರೆದರು. ಭೋಗಿಸುವವರು ಯಾರು ಅಂದರೆ ಜೀವ, ಅಂದರೆ ನಾನು. ಶರೀರ ಭೋಗಿಸುವುದಿಲ್ಲ, ಶರೀರ ಭೋಗದ ಸಾಧನ. ಹೊರಗಡೆ ಇರುವಂಥ ವಿಷಯಗಳು ಭೋಗದ ವಸ್ತುಗಳು, ವಿಷಯಗಳು. ಭೋಗಿಸುವವ ಜೀವಿ, ಆತ್ಮ. ಹೀಗೆ ಇದ್ದರೂ ಸಹಿತ ಅವನನ್ನು ತಿಳ್ಕೊಳ್ಳಿಕ್ಕೆ ನಾನು ಆತ್ಮಸ್ವರೂಪ ಅಂತ ಅನಿಸೋದನ್ನೇ ಇಲ್ಲಲ್ಲ. ಯಾಕೆ ಅನಿಸೋದಿಲ್ಲ ಅಂದ್ರೆ ಮೂಡೈಹಿ, ನಮಗೆ ಅಜ್ಞಾನ ಆವರ್ಷ. ಶರೀರ ಭೋಗದ ಸಾಧನ ಇದ್ದರೂ ಶರೀರವೇ ನಾವಂತ ತಿಳ್ಕೊಂಡಿವಿ. ನಾನು ಭೋಗಿಸುವವಿದ್ರೆ ಶರೀರ ಭೋಗಿಸ್ತದ ಅಂತ ಇಟ್ಟುಕೊಂಡಿವಿ.
ಈಗ ನನಗೆ ವಯಸ್ಸಾಯಿತು ಅಂತಂದ್ರೆ ಏನಂತ ಭಾವಿಸ್ತೀವಿ ಅಂದ್ರೆ, ನನಗೆ ವಯಸ್ಸಾಯಿತು, ನಾನು ಮುಪ್ಪಿನವಾದೆ ಅಂತ ಭಾವಿಸ್ತೀವಿ. ನಾನು ಮುಪ್ಪಿನವಾಗಲಿಲ್ಲ, ನನ್ನ ಶರೀರ ಮುಪ್ಪಿಂದಾಯಿತು. ನನ್ನ ಶರೀರಕ್ಕೆ ಏನಾದರೂ ಆದ್ರೆ ನನಗೇ ಆಯಿತು ಅಂತ ಭಾವಿಸ್ತೀವಿ. ಮುಂದೆ ಶರೀರ ಬಿಡುವಾಗ ನಾನು ಸಾಯ್ತೀನಿ ಅಂತ ಭಾವಿಸ್ತೀವಿ. ಶರೀರ ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋಗುವುದು ಗೊತ್ತಿದ್ದರೂ ನಾವು ಸಾಯ್ತೀವಿ ಅಂತ ಭಾವಿಸ್ತೀವಲ್ಲ, ಯಾಕೆ ಅಂತಂದ್ರೆ ಅಜ್ಞಾನ ಇರುವುದರಿಂದ. ಇನ್ನು ಯಾವ ಮನುಷ್ಯ ವಿವೇಕ ಜ್ಞಾನ ಚಕ್ಷುಷಃ, ಜ್ಞಾನ ಚಕ್ಷುವನ್ನು ಹೊಂದಿರ್ತಾನ, ಆತ ಆತ್ಮವನ್ನು ಅರಿತಾನು ಅಂತ ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಇನ್ನು ಇನ್ನೊಂದು ಮುಂದಿನ ಶ್ಲೋಕದಲ್ಲಿ ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ ವ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಾತ್ಮನ ಚೇತಸಃ. ಇದೊಂದು ಶ್ಲೋಕ. ಇದರ ಅರ್ಥ ಏನು ಅಂದ್ರೆ, ಯತಂತೋ ಯೋಗಿನಶ್ಚೈನಂ, ಯೋಗಿಗಳು ಸಾಧನೆ ಮಾಡುವಂಥ ಯೋಗಿಗಳು ಆತ್ಮನನ್ನು ಅರಿತಾರು. ಇದು ಮೊದಲನೇ ಸಾಲಂತ. ಎರಡನೇ ಸಾಲದಲ್ಲಿ ಸಾಧನೆ ಮಾಡುವಂಥ ಯೋಗಿಗಳಿದ್ದರೂ ಅವರ ಮನಸ್ಸು ಹೊಲಸಾಗಿತ್ತಂದ್ರೆ ಅರಿತುಕೊಳ್ಳುವುದಿಲ್ಲ. ಅಕೃತಾತ್ಮಾನ ಅಂತ ಕರೀತಾರೆ ಅದು. ಅಕೃತಾತ್ಮಾನ ಅಂದ್ರೆ ಅಂತಃಕರಣ ಮಲಿನ ಆಗಿತ್ತು ಅಂದ್ರೆ, ಅಂತಃಕರಣ ಅಂದ್ರೆ ಮನಸ್ಸು. ನಾವು ಸಾಧನೆ ಮಾಡಿದರೂ ಪ್ರಯತ್ನ ಪಟ್ಟರೂ, ಯತಂತೋ ಯತ್ನ ಅಂದ್ರೆ ಪ್ರಯತ್ನ, ಪ್ರಯತ್ನ ಮಾಡಿದ್ರೂ ತಿಳ್ಕೊಳ್ಬೇಕಂತ ಪ್ರಯತ್ನ ಪಟ್ಟರೂ ನಮ್ಮ ಮನಸ್ಸು ಹೊಲಸಾಗಿತ್ತಂದ್ರೆ ಅವನಿಗೂ ಸಹಿತ ಆತ್ಮ ತಿಳಿಯುವುದಿಲ್ಲ. ಇದು ನೋಡ್ರಿ ಎಷ್ಟು ಚಂದ ಅದ. ಮನಸ್ಸು ಹೊಲಸಾಗಿತ್ತಂದ್ರೆ ಹೆಂಗೆ ತಿಳಿತದ? ಹೆಂಗೆ ಕನ್ನಡಿ ಹೊಲಸಾಗಿತ್ತಂದ್ರೆ ನಮ್ಮ ಮುಖ ಅದರಲ್ಲಿ ಕಾಣುವುದಿಲ್ಲ. ನಮ್ಮ ಮುಖ ಹೆಂಗದ ಹಂಗೆ ಕಾಣಬೇಕಾದ್ರೆ ಕನ್ನಡಿ ಸ್ವಚ್ಛ ಇರಬೇಕಾಗ್ತದೆ. ಹಾಗೆ ನಮ್ಮ ಅಂತಃಕರಣ ಅಂದ್ರೆ ನಮ್ಮ ಆತ್ಮವನ್ನು ತೋರಿಸುವಂಥ ಕನ್ನಡಿ ಅದು. ಅದಕ್ಕೆ ಮನಸ್ಸಂತ ನಾವು ಕರಿತೀವಲ್ಲ, ಅಂತಃಕರಣ ಅಂದರೆ ಮನಸ್ಸಂತ ಇಟ್ಟುಕೊಳ್ಳೋಣ. ಆ ಮನಸ್ಸಿನಲ್ಲಿ ಮಾಲಿನ್ಯ ತುಂಬಿತ್ತು ಅಂದ್ರೆ, ಅದು ಹೊಲಸಾಗಿತ್ತು ಅಂದ್ರೆ ಅಲ್ಲಿ ನಮ್ಮ ಸ್ವರೂಪ ಸರಿಯಾಗಿ ಕಾಣುವುದಿಲ್ಲ. ಹೊರಗಡೆ ನಾವು ಎಷ್ಟೇ ಯೋಗಾಸನ ಮಾಡಿದ್ವಿ, ಏನೋ ಸಿದ್ಧಿಗಳನ್ನು ಪಡ್ಕೊಂಡು ಯೋಗ ಸಾಧನೆ ಮಾಡಿ ಏನೆಲ್ಲ ಪ್ರಯತ್ನ ಮಾಡಿದ್ವಿ, ಆದರೆ ನಮ್ಮ ಮನಸ್ಸೇ ಹೊಲಸಾಗ್ಯದ. ನಮ್ಮ ಮನಸ್ಸ ಆಸೆಯಿಂದ ಹೊಲಸಾಗ್ಯದ, ನಮ್ಮ ಮನಸ್ಸ ಕಾಮದಿಂದ ಹೊಲಸಾಗ್ಯದ, ನಮ್ಮ ಮನಸ್ಸ ಅಸೂಯೆ ಮಾತ್ಸರ್ಯದಿಂದ ಹೊಲಸಾಗಿತ್ತು ಅಂದ್ರೆ ಅಲ್ಲಿ ನಮ್ಮ ಸ್ವರೂಪ ಸರಿಯಾಗಿ ಕಾಣುವುದಿಲ್ಲ. ಇದು ಒಂದು. ಅದಕ್ಕೆ ಬಸವಣ್ಣವರು ಏನು ಹೇಳಿದರು ಅಂದರೆ, ಅವರು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡ್ರು. ನಂದು ಹೆಂಗದ ಶಕ್ತಿ ಅಂದ್ರೆ, ಬೆಳೆಯುವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲಿಯದು ಎಚ್ಚರಲಿಯದು, ಎನ್ನವಗುಣವೆಂಬ ಕಸವ ಕಿತ್ತು ಸಲಹಯ್ಯ ಕೂಡಲ ಸಂಗಮ ದೇವ, ಸುಳಿ ದೆಗೆದು ಬೆಳೆವೇನು. ಬೆಳೆಯುವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ, ಬೆಳೆಯುವಂಥ ಭೂಮಿ ಅದ, ಭಾರೀ ಫಲವತ್ತಾದಂಥ ಭೂಮಿ ಅದ. ಆದರೆ ಏನು ಮಾಡೋದು, ಅದರಾಗ ಪ್ರಳಯದ ಕಸ ಹುಟ್ಟ್ಯದ, ಪೂರ್ತಿ ಹೊಲ ತುಂಬ ಎಲ್ಲ ಕರ್ಕಿನೇ ಅದ. ಆ ಕರ್ಕ್ಯಾಗ ಹೋಗಿ ಇವ ಬೀಜ ಬಿತ್ತ್ಯಾನ. ಬೀಜೂ ಚಲೋ ಅದ, ಹೊಲಾನು ಚಲೋ ಅದ, ಅದ್ರ ಕರಿಕೆ ಹತ್ಯದ. ಕರಿಕ್ಯಾಗ ಬೀಜ ಬಿತ್ತಿದ್ರೆ ಹೆಂಗೆ ಅದು ಬೀಜ ಮೊಳೆಯುವುದಿಲ್ಲ, ಹಾಗೆ ಗುರುವಿನ ಉಪದೇಶವೂ ಚಲೋ ಅದ, ನಮ್ಮ ಅಂತಃಕರಣನು ಮೊದಲು ಅದು ಫಲವತ್ತಾದದ್ದನೇ ಅದ. ಅಲ್ಲಿ ದೇವನ ಬೆಳೆಯುವಂಥ ಬೆಳೆಯನ್ನು ಬೆಳೆಯುವಂಥ ಭೂಮಿ ಅದು, ಸತ್ಯವನ್ನು ಬೆಳೆಯುವಂಥ ಭೂಮಿ ಅದು. ಅಂಥ ಭೂಮಿ ಒಳಗೆ ಅವಗುಣ ಅನ್ನುವಂಥ ಕಸ ಬೆಳೆದದು, ಅವಗುಣ ಅನ್ನುವಂಥ ಕರಿಕೆ ಬೆಳೆದದು. ಇನ್ನು ಅಂಥ ಭೂಮಿಯಾಗ ಹೋಗಿ ನಾವು ಬೀಜ ಬಿತ್ತಿದ್ವಿ ಅಂದರೆ ಹೆಂಗೆ ಬೆಳೆ ಬರಲಿಕ್ಕೆ ಸಾಧ್ಯ ಅದ? ಹೇಗೆ ಅಲ್ಲಿ ಬೆಳೆ ಬರುವುದಿಲ್ಲ, ಹಾಗೆ ನಮ್ಮ ಅಂತಃಕರಣದಲ್ಲಿ ಮಾಲಿನ್ಯ ತುಂಬಿತ್ತಂದ್ರೂ ಬೆಳೆ ಬರುವುದಿಲ್ಲ. ಅದಕ್ಕೆ ಅವರು ಏನು ಕೇಳ್ಕೊಂಡ್ರು ಅಂದ್ರೆ, ನೀನು ಈ ಕಸವನ್ನು ತೆಗೆಯುವಂಥ ಕೆಲಸ ನೀನೇ ದೇವನೇ ಮಾಡು, ನನ್ನಷ್ಟಕ್ಕೆ ನಾನು ಸುಳಿದೆಗೆದು ಬೆಳೆಯುವೆನು ಅಂತ. ನಾನೇ ಬೆಳಿತೀನಿ, ಆದರೆ ನೀ ಒಂದು ಕೆಲಸ ಏನು ಮಾಡು ಅಂದ್ರೆ ಕಸ ತೆಗೆಯುವಂಥ ಕೆಲಸವನ್ನು ಮಾಡು, ನನ್ನ ಮನಸ್ಸನ್ನು ಸ್ವಚ್ಛ ಮಾಡುವಂಥ ಕಾರ್ಯವನ್ನು ಮಾಡು ಅಂತ ಅವ್ರು ಹೆಂಗೆ ಹೇಳಿದ್ರಲ್ಲ, ಹಂಗೆ ಇಲ್ಲಿ ಏನು ಹೇಳ್ತಾ ಇದಾರೆ ಅಂದ್ರೆ, ಯತಂತೋ ಯೋಗಿನಶ್ಚೈನಂ, ಪ್ರಯತ್ನ ಪಡುವಂಥ ಯೋಗಿಗಳು ಈ ಆತ್ಮವನ್ನು ತಿಳಿದುಕೊಳ್ತಾರೋ.
ಮೊದಲನೇ ಮಾತು. ಎರಡನೇದು, ಅವ್ರ ಪ್ರಯತ್ನ ಪಟ್ಟರೂ ಒಂದು ವೇಳೆ ಅವರ ಮನಸ್ಸು ಹೊಲಸಿತ್ತಂದ್ರೆ ತಿಳಿದುಕೊಳ್ಳಿಕ್ಕೆ ಆಗುವುದಿಲ್ಲ. ಅಕೃತಾತ್ಮಾನ, ಮನಸ್ಸ ಅಂತಃಕರಣ ಶುದ್ಧ ಇರಬೇಕು. ನಮಗೀಗ ಬಂಧನ ಆಗಿರುವುದನ್ನೇ ಅದರಿಂದ ಆಗ್ಯದ. ಎಂದ ಈ ಅಂತಃಕರಣದ ಸಂಪರ್ಕ ಬಂತು ಮನುಷ್ಯನಿಗೆ, ಅಂದೇ ನಾವು ಬಂಧಿತರಾದೆ. ಮನಯೇವ ಕಾರಣ ಬಂಧ ಮೋಕ್ಷ. ಮನಸ್ಸೇ ಕಾರಣ ಆದ ಬಂಧನಕ್ಕ ಮತ್ತು ಮುಕ್ತಿಗೆ. ಶರೀರ ಕಾರಣ ಇಲ್ಲ. ನಮಗೆ ಬಂಧನ ಆಗೈತಲ್ಲ, ದುಃಖ ಆಗೈತಲ್ಲ, ಯಾರು ಕಾರಣರದಾರ? ನಮ್ಮ ಮನಸ್ಸೇ ಕಾರಣ ಅದು. ನಾವು ಮುಕ್ತಿಯನ್ನು ಪಡಿತೀವಲ್ಲ, ಮತ್ತೆ ಆ ಮುಕ್ತಿಗೆ ಸಾಧನ ಯಾವುದು? ನಮ್ಮ ಮನಸ್ಸೇ ಸಾಧನ ಅದು. ಆದ್ದರಿಂದ ಮನಸ್ಸನ್ನು ಶುದ್ಧ ಇಟ್ಟುಕೊಳ್ಬೇಕು. ಶುದ್ಧ ಅಂತಃಕರಣ ಉಳ್ಳವ ಮಾತ್ರ ಈ ಆತ್ಮವನ್ನು ತಿಳಿದುಕೊಳ್ತಾನ. ಇಷ್ಟು ಇವು ಎರಡು ಸೂತ್ರಗಳು, ಶ್ಲೋಕಗಳು ಆತ್ಮವನ್ನು ಅರಿಯುವುದು ಹೇಗೆ ಅನ್ನೋದನ್ನು ಹೇಳ್ತಾವೆ. ಇನ್ನು ಮುಂದಿಂದು ಪರಮಾತ್ಮ ಹೇಗದಾನು ಅನ್ನುವ ಪ್ರಶ್ನೆ. ಪರಮ ವಸ್ತು, ಸತ್ಯ ವಸ್ತು ಹೇಗದ ಅನ್ನೋದನ್ನು ಕುರಿತು ಹೇಳ್ತಾರೆ. ಅದು ಹೇಗದ ಅಂತಂದ್ರೆ ಅವ್ರು ಹೇಳ್ತಾರೆ, ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ತತ್ತೇಜೋ ವಿದ್ಧಿ ಮಾಮಕಂ. ಇದು ಒಂದು ಪರಮಾತ್ಮನನ್ನು ಹೇಳುವಂಥ ಒಂದು ಶ್ಲೋಕ, ಪರಮಾತ್ಮನ ಸ್ವರೂಪವನ್ನು ತಿಳಿಸುವಂಥ ಒಂದು ಶ್ಲೋಕ. ಅವ್ರು ಏನು ಹೇಳ್ತಾರೋ ಅಂದ್ರೆ ಎಷ್ಟು ಸರಳವಾಗಿ ಹೇಳ್ತಾರೆ, ಹಳ್ಳಿ ಜನರಿಗೆ ತಿಳಿಬೇಕು ಹಂಗೆ ಹೇಳಿದಾರೆ ಅದ್ರಾಗ. ಯದಾದಿತ್ಯ ಗತಂ ತೇಜೋ, ಈ ಸೂರ್ಯನ ಯಾರು ಬೆಳಗಿಸುವಂಗೆ ಮಾಡ್ಯಾರಲ್ಲ, ಸೂರ್ಯ ಈಗ ಬೆಳಗ್ತಾ ಅದಾನಲ್ಲ, ಸೂರ್ಯ ಬೆಳಗುವಂಗೆ ಮಾಡಿದವ ಯಾರು? ರಾತ್ರಿ ಚಂದ್ರನನ್ನು ಪ್ರಕಾಶಿಸುವಂಥವ ಯಾರೋ? ಅಗ್ನಿಯಲ್ಲಿ ಪ್ರಕಾಶ ತುಂಬಿದವನು ಯಾರೋ? ಅವನೇ ನಾನು ಅಂತ ತಿಳಿ ಅಂತ ಹೇಳಿ. ವಿದ್ಧಿ ಮಾಮಕಂ, ದೇವರು ಅಂದ್ರೆ ಯಾರು ಅಂತ ನಾವು ಕೇಳ್ತೀವಲ್ಲ, ದೇವರು ಅಂದರೆ ಯಾರು ಅಂದರೆ ಸೂರ್ಯನನ್ನು ಬೆಳಗಿಸುವಂಥವ. ದೇವರು ಅಂದರೆ ಯಾರು ಅಂದರೆ ಚಂದ್ರನನ್ನು ಬೆಳಗುವಂಗೆ ಮಾಡಿದವ. ದೇವರು ಅಂದರೆ ಯಾರು ಅಂದರೆ ಅಗ್ನಿಯಲ್ಲಿ ಉಷ್ಣತೆಯನ್ನು ತುಂಬಿದವ.
ಈಗ ಈ ಒಬ್ಬ ಸೂರ್ಯ ಈ ಜಗತ್ತನ್ನು ಬೆಳಗುತ್ತಾ ಅದಾನ. ಇದೊಂದು ಸೌರವ್ಯೂಹ. ಈ ಸೌರವ್ಯೂಹಕ್ಕೆ ಅಧಿಪತಿ ಯಾರು ಅಂದರೆ ಈ ಸೂರ್ಯನೇ ಅಧಿಪತಿ. ಸೂರ್ಯ ಇರಲಿಲ್ಲ ಅಂದರೆ ಏನೂ ಇಲ್ಲ ಈ ಜಗತ್ತಿನಾಗ. ಸೂರ್ಯ ಇರುವುದರಿಂದನೇ ಗಾಳಿ ಬೀಸ್ತದ, ಸೂರ್ಯ ಇರುವುದರಿಂದನೇ ಮಳೆ ಸುರಿತದ, ಸೂರ್ಯ ಇರುವುದರಿಂದನೇ ಋತುಗಳು ಬರ್ತಾವ, ಸೂರ್ಯ ಇರುವುದರಿಂದನೇ ಜೀವಿಗಳ ಹುಟ್ಟುತ್ತಾವ, ಜೀವಿಗಳು ಸಾಯ್ತಾವು. ಅಂದರೆ ಜೀವಿಗಳಂದ್ರೆ ದೇಹಗಳು ಬರ್ತಾವ, ದೇಹಗಳು ಮರಿ ಆಗ್ತಾವು. ಸೂರ್ಯ ಇರುವುದರಿಂದನೇ ಶಕ್ತಿ ಬರ್ತದ. ಈ ಸೌರವ್ಯೂಹದ ಅಧಿಪತಿ ಒಡೆಯ ಅಂದರೆ ಈ ಸೂರ್ಯ. ಸೂರ್ಯನೇ ಇರಲಿಲ್ಲ ಅಂದರೆ ನಮ್ಮ ಭೂಮಿನೇ ತಿರುಗ್ತಿದ್ದಿಲ್ಲ. ಭೂಮಿಯ ಮತ್ತು ಸೂರ್ಯನ ಗುರುತ್ವಾಕರ್ಷಣದಿಂದ ಭೂಮಿ ತಿರುಗುತ್ತಾ ಅದ. ಸೂರ್ಯ ಉಷ್ಣತೆಯನ್ನು ಮಾಡ್ತಾನಂತ ಭೂಮಿ ಕಾಯ್ತದ. ಆವಾಗ ಇಲ್ಲಿಯ ಕಾಯ್ದಂಥ ಗಾಳಿ ಇಲ್ಲಿಯ ಗಾಳಿ ಮ್ಯಾಲೆ ಹೋಗ್ತದ, ಆನಂತರ ಅಲ್ಲಿಯ ಗಾಳಿ ಇಲ್ಲಿ ಬರ್ತದ, ಗಾಳಿ ಸಂಚಾರ ಮಾಡ್ತದ. ಗಾಳಿಗೆ ಇಲ್ಲಿ ಬೀಸಲಿಕ್ಕೆ ಯಾರು ಪಂಕ ಹಚ್ಚಿಲ್ಲ, ದೊಡ್ಡದೊಂದು. ಸೂರ್ಯ ಗಾಳಿಯನ್ನು ಚಲಿಸ್ತಾ ಅದಾನ. ಮಳೆ ಹೇಗೆ ಬರ್ತದ? ಸೂರ್ಯ ಮಳೆ ತರ್ತಾನ, ಎಲ್ಲ ಸಮುದ್ರವನ್ನು ಕಾಯಿಸ್ತಾನ, ನೀರೆಲ್ಲ ಮ್ಯಾಲ ಆವಿಯಾಗಿ ಬರ್ತದ, ಅದನ್ನು ಗಾಳಿ ತಂದು ನಮ್ಮ ಭಾಗಕ್ಕೆ ಸುರಿಸ್ತದ. ಸೂರ್ಯನೇ ಎಲ್ಲ ಋತುಗಳು, ಸೂರ್ಯ ಇರುವುದರಿಂದ ಋತುಗಳು, ಚಳಿಗಾಲ ಬರ್ತದ, ಮಳೆಗಾಲ ಬರ್ತದ, ಬೇಸಿಗೆ ಕಾಲ ಬರ್ತದ. ಸೂರ್ಯ ಹೆಂಗೆ ಈ ಸೌರವ್ಯೂಹಕ್ಕೆ ಸೂರ್ಯ ಅಧಿಪತಿ ಅದಾನಲ್ಲ, ಇನ್ನು ಈ ಸೂರ್ಯನನ್ನು ಬೆಳಗಿಸುವಂಥವ್ರು ಯಾರು? ಇವನು ಬೆಳಗುವಂಗೆ ಮಾಡಿದವರು ಯಾರು? ನಾವೀಗ ಅದೇವಿ, ಯಾರ ಕಾರಣ ಅಂದ್ರೆ ಸೂರ್ಯ. ಆ ಸೂರ್ಯ ಇರಲಿಕ್ಕೆ ಯಾರ ಕಾರಣ ಅಂದ್ರೆ ಅವರೇ ದೇವರು ಅಂತ ಅವ್ರು ಕೊಟ್ಟಾರ. ಸೂರ್ಯನನ್ನು ಬೆಳಗುವಂಗೆ ಮಾಡಿದವ, ಚಂದ್ರನನ್ನು ಪ್ರಕಾಶಿಸುವಂತೆ ಮಾಡಿದವ, ಅಗ್ನಿಯಲ್ಲಿ ಉಷ್ಣತೆಯನ್ನು ತುಂಬಿದವ, ಅವನು ಯಾರೋ? ಅವನೇ ನಾನು ಅಂತ ತಿಳಿ. ಮಾಮಕಂ ವಿದ್ಧಿ, ವಿದ್ಧಿ ಅಂದ್ರೆ ತಿಳಿ. ಯದಾದಿತ್ಯ ಗತಂ ತೇಜೋ, ಆದಿತ್ಯನಲ್ಲಿ, ಆದಿತ್ಯ ಅಂದರೆ ಸೂರ್ಯ, ಆದಿತ್ಯನಲ್ಲಿ ಯಾವ ತೇಜ ಅದಲ್ಲ ಪ್ರಕಾಶ, ಆ ಪ್ರಕಾಶವೇ ನಾನಂತ ತಿಳಿ. ಮತ್ತು ಚಂದ್ರನಲ್ಲಿ ಯಾವ ಪ್ರಕಾಶ ಅದ ಅವನನ್ನು ಬೆಳಗುವಂಗೆ ಯಾರು ಮಾಡ್ಯಾರಲ್ಲ ನಾನೇ ಅಂತ ತಿಳಿ. ದೇವ ಅಂದರೆ ಬೆಳಕು. ಆ ದೇವರು ಅಂತ ನಾವು ಕರಿತೀವಲ್ಲ, ದೇವ ಅದು ಸಂಸ್ಕೃತ ಶಬ್ದ. ಅದು ದೇವ ಅಂದರೆ ಬೆಳಕು ಅಂತ ಅದರ ಸರಳ ಅರ್ಥ.
ದೇವರಂದ್ರೆ ಬೆಳಕು. ದೇವರು ಅದಾನೋ ಇಲ್ಲೋ ಅಂತ ಪ್ರಶ್ನೆನೇ ಇಲ್ಲ. ಬೆಳಕು ಇಲ್ಲ ಅಂತಂದೀವಿ ಅಂದ್ರೆ ಮುಗೀತು, ನಾವೇ ಇಲ್ಲ ಅಂತದ್ರ ಅರ್ಥ. ದೇವರನ್ನು ಹುಡುಕಾಡ್ತಾ ಹೋಗುವುದಲ್ಲ, ದೇವರಂದ್ರೆ ಬೆಳಕು. ಈಗ ನಾ ಅದನೆ, ಬೆಳಕಿರುವುದರಿಂದ ನಾ ಅದನೆ. ಬೆಳಕ ಇರಲಿಲ್ಲ ಅಂದ್ರೆ ನಾವೆಲ್ಲಿ ಇರ್ತಿದ್ವಿ ಎಲ್ಲರೂ. ಆದ್ದರಿಂದ ದೇವರಂದ್ರೆ ಬೆಳಕು. ಅದಕ್ಕೆ ಇನ್ನು ಮುಂದೆ ನವರಾತ್ರಿ ಬರ್ತದಲ್ಲ, ನವರಾತ್ರಿಗೆ ಇವರು ಹಬ್ಬ ಮಾಡಿದರು ಭಾರತೀಯರು. ಅದು ಹಬ್ಬ ಅಂದರೆ ಏನು? ದೀಪ ಹಚ್ಚು ಹಬ್ಬ, ದೀಪ ಹಾಕೋ ಹಬ್ಬ. ದೀಪವೇ ಬೆಳಕೇ ದೇವರು, ಅದರ ಪ್ರತೀಕವಾಗಿ ದೀಪಕ್ಕೆ ಹಬ್ಬ ಹಚ್ಚುವಂಥ ಹಬ್ಬ. ನೋಡ್ರಿ ಹೇಗದ ಅದು. ದೇವರಂದ್ರೆ ಬೆಳಕು. ಅವ ದೇವರು ನಮ್ಮವದನ ಅವರವದನಂತಿಲ್ಲ, ಎಲ್ಲರದು ಅವ ದೇವ್ರ. ಬೆಳಕು ಎಲ್ಲಾರ್ದು ಅದ, ಸೂರ್ಯ ಎಲ್ಲಾರವ ಅದಾನ, ಹಾಗೆ ದೇವರು ಎಲ್ಲಾರವ. ಬೆಳಕಿಗೆ ಸಾವಿಲ್ಲ, ಬೆಳಕ ಯಾವಾಗಲೂ ಇರುವಂಥದ್ದು. ಅದು ನಾನು ಅಂತ ತಿಳಿ ಅಂತ ಇದರಲ್ಲಿ ಅವರು ಈ ಶ್ಲೋಕದಲ್ಲಿ ಹೇಳಿದರು. ಪರಮಾತ್ಮನ ಸ್ವರೂಪ ಇದು. ನೋಡ್ರಿ ಎಷ್ಟು ಚಂದ ಹೇಳಿದಾರೆ. ಎಲ್ಲ ಶರಣರು, ಸಂತರು, ಮಹಾತ್ಮರು ಅದನ್ನೇ ಹೇಳಿದರು. ಜ್ಯೋತಿರ್ಲಿಂಗ ಅಂತ ನಾವೇನು ಕರಿತೀವಲ್ಲ, ಜ್ಯೋತಿರ್ಲಿಂಗಗಳು ಅಂತಂತೀವಲ್ಲ, ಜ್ಯೋತಿ ಅಂದರೆ ಏನು? ಪ್ರಕಾಶ. ಜ್ಯೋತಿ ಅಂದರೆ ಏನು? ಬೆಳಕು. ಬೆಳಕಿಂದ ಒಂದು ಲಿಂಗ. ದೇವರಂದರೆ ಬೆಳಕ, ಆ ಬೆಳಕಿನ ಪ್ರತೀಕವಾದಂಥ ಒಂದು ಲಿಂಗ. ಅದಕ್ಕೊಂದು ಪ್ರತೀಕ ಬೇಕಲ್ಲ ಪೂಜೆ ಮಾಡಲಿಕ್ಕೆ, ಅದಕ್ಕೆ ಅದೊಂದು ಇಟ್ಟಾರ ಬೆಳಕಿನ ಲಿಂಗ. ಆ ಸೂರ್ಯನ ಅನುಗ್ರಹ ಆಯಿತು ಅಂದರೆ ನಾವೆಲ್ಲರೂ ಎಷ್ಟು ಪ್ರಸನ್ನರಾಗ್ತೀವಿ. ಅದಕ್ಕೆ ಹಿಂದಿನ ನಮ್ಮ ಭಾರತೀಯ ಸಂಸ್ಕೃತಿ ಅಂದರೆ ಏನು? ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಉದಿಸಿದಂದ್ರೆ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಇದೇ ಒಂದು ಭಾರತೀಯರದು ಒಂದು ಸಂಸ್ಕೃತಿ. ಅದನ್ನೆಲ್ಲರೂ ಮಾಡ್ತಾರೆ. ಮತ್ತು ರಾತ್ರಿ ದೀಪ ಹಚ್ಚಿದ್ರು ಅಂತಂದ್ರೆ ದೀಪ ಹಚ್ಚಿದ ಬಳಿಕ ನಮಸ್ಕಾರ ಮಾಡ್ತಾರೆ. ಎದಕ್ಕೆ ಮಾಡ್ತಾರಂದ್ರೆ ಬೆಳಕಂದ್ರೇ ದೇವರು. ಆ ಬೆಳಕಿಗೆ ನಮಸ್ಕಾರ ಅಂದ್ರೇ ದೇವರಿಗೆ ನಮಸ್ಕಾರ. ನೋಡ್ರಿ, ಅದು ಎಲ್ಲಿಂದ ಎಷ್ಟು ವರ್ಷಗಳಿಂದ ಬಂದದ. ಈಗ ನಾನು ಒಂದು ಹಾಡ ಹಾಡಿದೆಲ್ಲ, ಅದು ಸೂರ್ಯನ ಹಾಡದು. ಅದನ್ನು ಶಂಕರಾಚಾರ್ಯರು ಬರ್ದಾರ, 8ನೇ ಶತಮಾನದಾಗ ಬರ್ದಾರ. ಸೂರ್ಯ ಹೆಂಗದಾನ ಅಂತ ಅವ್ರು ಬರ್ದಾರ. ನಾನು ನೆನೆವೆನು ಬೆಳಗಿನಲ್ಲಿ ವರ ಸೂರ್ಯದೇವನನ್ನು. ಅವ ಸೂರ್ಯ ಹೆಂಗದಾನ ಸರ್ವ ವೇದಗಳ ಸಾರ ಅವ. ಎಲ್ಲ ವೇದಗಳನ್ನು ಕೊಟ್ಟವ ಸೂರ್ಯನೇ.
ಎಲ್ಲ ಜೀವಿಗಳಿಗೆ ಶಕ್ತಿ ಕೊಟ್ಟವ ಸೂರ್ಯನೇ. ಮಳೆಗೆ ಬೆಳೆಗೆ ಎಲ್ಲದಕ್ಕೂ ಕಾರಣ ಯಾರು ಅಂದರೆ ಸೂರ್ಯನೇ. ಆ ಸೂರ್ಯನ ಕುರಿತು ಅವರು ಸಂಸ್ಕೃತದಲ್ಲಿ ಹಾಡ ಬರೆದರು. ಅದನ್ನು ಒಬ್ಬರು ಕನ್ನಡದಲ್ಲಿ ಮಾಡ್ಯಾರ, ನಾನು ಕನ್ನಡದಾಗ ನಿಮಗೆ ಹಾಡಿದೆ. ಇನ್ನು ವೇದದಲ್ಲಿ ಹೇಳಿದಾರ. ವೇದದ ಮಂತ್ರ 10,000 ವರ್ಷಗಳ ಇತಿಹಾಸ. ಅದರಲ್ಲಿ ಏನು ಹೇಳಿದರು? ಭೂರ್ಭುವಸ್ವಃ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಇದು ವೇದದ ಮಂತ್ರ. ಈಗ ಹೇಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಉದಿಸಿದ ಅಂದರೆ ಸೂರ್ಯನಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತೀವಲ್ಲ, ಆಗ ಹಿಂದಕ್ಕೆ ಋಷಿಗಳನ್ನು ಮಾಡ್ತಿದ್ರು. ಭಾರತೀಯ ಸಂಸ್ಕೃತಿ ಇನ್ನೂ ಜೀವಂತ ಐತಿ ಅನ್ನೋಕ್ಕೆ ಏನು ಕಾರಣ ಅಂದರೆ, ಹಿಂದಕ್ಕೆ ಋಷಿಗಳು ಮಾಡ್ತಿದ್ರು, ಅವರು ಸಂಸ್ಕೃತದಾಗ ಹೇಳ್ತಿದ್ರು. ಈಗ ನಮಗೆ ಸಂಸ್ಕೃತ ಬರಲಿಕ್ಕಿಲ್ಲ, ಆದರೆ ನಾವು ಬರೀ ಕೈ ಜೋಡಿಸಿ ನಮಸ್ಕಾರ ಮಾಡ್ತೀವಿ. ಅವಾಗೂ ನಮಸ್ಕಾರ ಮಾಡ್ತಿದ್ರು, ಈಗ ನಮಸ್ಕಾರ ಮಾಡ್ತಾರೆ. ಅವ್ರು ಏನಂತ ಪ್ರಾರ್ಥನೆ ಮಾಡಿದರು? ಮೂರೂ ಲೋಕಗಳನ್ನು ಬೆಳಗುವಂಥ ಸೂರ್ಯನೇ, ಓಂ ಭೂರ್ಭುವಸ್ವಃ. ಇವು ಮೂರು ಲೋಕಗಳು, ಭುವರ್ಲೋಕ, ಭೂಲೋಕ ಮತ್ತು ಸುವರ್ಲೋಕ, ಆಕಾಶಲೋಕ. ಮೂರೂ ಲೋಕಗಳನ್ನು ಬೆಳಗುವಂಥ ಸೂರ್ಯನೇ, ಭರ್ಗೋ ದೇವಸ್ಯ ಧೀಮಹಿ, ನನ್ನ ಬುದ್ಧಿಯನ್ನು ಬೆಳಗಿಸು, ನನ್ನ ಬುದ್ಧಿಯನ್ನು ಪ್ರಕಾಶಿಸು. ನೋಡ್ರಿ ಅವ್ರದ್ದು ಹೇಗಿರಬೇಕು, ಅದೇ ಒಂದು ಸಾಧನೆ. ಹಾಗೆ ಇಲ್ಲಿ ಭಗವದ್ಗೀತೆಯಲ್ಲಿ ಏನು ಹೇಳಿದರು ಅಂದರೆ, ದೇವರಂದರೆ ಬೆಳಕು, ದೇವ ಅಂದರೆ ಬೆಳಕು. ಬಸವಣ್ಣವರು ಅದನ್ನೇ ಹೇಳಿದರು, ಬೆಳಗಿನೊಳಗನ ಮಹಾ ಬೆಳಗು, ಬೆಳಗಿನೊಳಗನ ಮಹಾ ಬೆಳಗು. ದೇವರಂದರೆ ಹೆಂಗಂದ್ರೆ ಘನಕ್ಕೆ ಘನವಾಗಿದ್ದ ಬೆಳಗಿನೊಳಗಿನ ಮಹಾ ಬೆಳಗು. ಈ ಬೆಳಕಿಗೆ ಬೆಳಕ ಯಾರು ಅಂದರೆ ದೇವರು ಅಂತ. ಇದು ಭೌತಿಕ ಬೆಳಕ. ಈ ಬೆಳಕನ್ನೇ ಬೆಳಗುವಂಥ ವ್ಯಕ್ತಿ ಯಾರದಾನಲ್ಲ, ಅಥವಾ ವಸ್ತು ಯಾವುದದಲ್ಲ, ಶಕ್ತಿ ಯಾವುದದಲ್ಲ, ಅದು ದೇವರು ಅಂತ. ಇದು ಒಂದು ಶ್ಲೋಕ, ಭಾಳ ಸರಳವಾದಂಥ ಒಂದು ಶ್ಲೋಕ. ಮುಂದಿಂದು ಒಂದು ಶ್ಲೋಕ ದೇವ್ರು ಹೆಂಗದಾನ ಅಂತ ಅವ್ರು ಹೇಳ್ತಾರೆ. ಗಾಮಾವಿಶ್ಯ ಚ ಭೂತಾನಿ ಧಾರಯಾ ಮೆಹಮೋಜಸ ಪುಷ್ಣಾಮಿ ಚೌಷಧಿ ಸರ್ವಾಹ ಸೋಮೋ ಭೂತ್ವಾ ರಸಾತ್ಮಕಃ.
ಇದೊಂದು ಬಹಳ ಸುಂದರವಾದಂಥದ್ದು. ದೇವರು ಅಂದರೆ ಯಾರು ಅಂದರೆ ಈ ಭೂಮಿ ಅದ ಅಲ್ಲ, ಭೂಮಿಯಲ್ಲಿ ಓಜಸ್ ಅಂದರೆ ಶಕ್ತಿಯಾಗಿ, ಧಾರಯಾಮಿ ಅಂದರೆ ನಾನೇ ಭೂಮಿಯಾಗಿ, ಭೂಮಿ ಒಳಗೆ ಶಕ್ತಿಯಾಗಿ ಎಲ್ಲರೂ ನನ್ನ ಯಾರು ಧರಿಸ್ತಾ ಇದಾರಲ್ಲ, ಎತ್ತಿ ಹಿಡ್ದಾರಲ್ಲ, ರಕ್ಷಣೆ ಮಾಡ್ತಾ ಇದಾರಲ್ಲ, ಅವನೇ ನಾನಂತ ತಿಳಿ. ಗಾಮ ವಿಶ್ವಚ ಭೂತಾನಿ, ಭೂತಾನಿ ಅಂದರೆ ಜೀವಿಗಳು. ಎಲ್ಲ ಜೀವಿಗಳನ್ನು ಯಾರು ರಕ್ಷಣೆ ಮಾಡ್ತಾ ಇದಾರ ಭೂಮಿಯಾಗಿ, ಭೂಮಿಯಲ್ಲಿ ಓಜಸ್ಸಾಗಿ, ಅವನೇ ನಾನಂತ ತಿಳಿ. ಗಾಮ ವಿಶ್ವಚ ಭೂತಾನಿ ಧಾರಯಾಮಿ. ಆನಂತರ ಪುಷ್ಣಾಮಿ ಚೌಷಧಿ ಸರ್ವಾಹ. ಈ ಚಂದ್ರ ಏನು ಮಾಡ್ತಾನು ಅಂದರೆ ಸಸ್ಯಗಳಿಗೆಲ್ಲ ರಸವನ್ನು ತುಂಬುತ್ತಾನಂತ. ಚಂದ್ರ ಇರುವುದರಿಂದನೇ ಸಸ್ಯಗಳಲ್ಲಿ ರಸ ಬರ್ತದೆ, ರಸಾತ್ಮಕ. ಅವನಿಗೆ ಸೋಮ ಅಂತ ಕರೀತಾರೆ. ಸೋಮ ಅಂದ್ರೆ ಒಂದು ಹಿಂದಕ್ಕೊಂದು ರಸ ಇತ್ತು, ಸೋಮರಸ ಅಂತ. ಬಳ್ಳಿಗಳಲ್ಲಿ ರಸ ತುಂಬುವವ, ಶಕ್ತಿ ತುಂಬುವವ, ಸಿಹಿ ತುಂಬುವವನೇ ಯಾರು ಅಂದರೆ ಚಂದ್ರ. ಆ ಚಂದ್ರ ಆಗಿ ಭೂಮಿಯಲ್ಲಿರುವಂಥ ಎಲ್ಲ ಸಸ್ಯಗಳಲ್ಲಿ ನಾನು ಶಕ್ತಿಯನ್ನು ತುಂಬುತ್ತಾ ಇದ್ದೀನಿ, ರಸ ತುಂಬುತ್ತಾ ಇದ್ದೀನಿ ಅಂತ ದೇವರು. ಭೂಮಿಯಾಗಿ ನಾನು ಎಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದೀನಿ, ಭೂಮಿಯಾಗಿ ನಾನು ಎಲ್ಲರನ್ನ ಪೋಷಣೆ ಮಾಡ್ತಾ ಇದ್ದೀನಿ, ಚಂದ್ರ ಆಗಿ ಎಲ್ಲ ಸಸ್ಯಗಳಲ್ಲಿ ರಸವನ್ನು ತುಂಬುತ್ತಾ ಇದ್ದೀನಿ, ಅವ ನಾನಂತ ತಿಳಿ ಅಂತ. ನೋಡ್ರಿ ಎಷ್ಟು ಚಂದ ಅದ. ಯಾರೋ ಹಳ್ಳಿ ಜನ ಸಹಿತ ಹೇಳ್ತಾರೆ, ದೇವ್ರು ಹೆಂಗದಾನಪ್ಪ ಅಂತಂದ್ರೆ, ನೋಡಪ್ಪ ಇಷ್ಟು ದೊಡ್ಡ ಭೂಮಿ ಅದ, ಈ ಭೂಮಿ ದೊಡ್ಡ ಭೂಮಿಯನ್ನು ಯಾರೇ ಒಬ್ಬರು ಇದನ್ನು ಶಕ್ತಿ ಒಂದು ಯಾವ್ದಾರ ಹಿಡಿದಿರ್ಬೇಕಲ್ಲ. ಚಂದ್ರದಾನ, ಭೂಮಿ ಅದ, ಇಷ್ಟೆಲ್ಲ ಜೀವಿಗಳದಾವ, ಇದನ್ನೆಲ್ಲ ನಿಯಂತ್ರಿಸುವ ಒಬ್ಬ ಇರಬೇಕಲ್ಲ, ಅವನೇ ದೇವರು ಅಂತ ಅವ್ರು ಹೇಳ್ತಾರೆ ಸರಳರು. ಅಪ್ಪಗಳೊಬ್ಬರು ಹೆಣ್ಮಗಳದ್ದು ಜಾನಪದದ್ದೊಂದು ವಚನ ಹೇಳ್ತಿದ್ರು. ಅವರು ಹೇಳ್ತಿದ್ರು, ಜಾನಪದ ಹೆಣ್ಮಗಳು ಹೇಳ್ತಾಳ ದೇವ್ರು ಹೆಂಗದಾನ ಅಂತ ಮತ್ತು ದೇವ್ರು ಎಲ್ಲಿರ್ತಾನ ಅಂತ ಅವ್ರು ಹೇಳಿದಾರ. ಹಸಿರಂಗಿ ತೊಟ್ಟಾಣ, ನೀಲುಡುಗಿ ಹೊದ್ದಾಣ, ಬೆಳಕಿನಲ್ಲಿ ಬಣ್ಣ ಬರಿತಾನ, ಮಹಾದೇವ ತಾನು ನಗು ಬನದಿ ನೆಲೆಸ್ಯಾನ.
ಹಸಿರಂಗಿ ತೊಟ್ಟಾನ. ದೇವರು ಅಂದ್ರೆ ಹಸಿರು ಅಂಗಿ ತೊಟ್ಟಾನ. ಇದೆಲ್ಲ ಹಸಿರದಲ್ಲ, ಇದು ಅವನ ಅಂಗಿ. ನೀಲೊಡಗಿ ಹೊದ್ದಾನ. ಮ್ಯಾಲೇನು ನೀಲಿ ವರ್ಣ ಅದ ಅಲ್ಲ, ಮ್ಯಾಲಿಂದ ಒಂದು ನೀಲಿ ಹೊದಿಕೆದ ಅವಂದು. ಆನಂತರ ಏನು ಮಾಡ್ತಾ ಇದಾನ? ಬೆಳಕಿನಲ್ಲಿ ಬಣ್ಣ ಬರೆದಾನ. ಬೆಳಕ ತೊಗೊಂಡು ಬಣ್ಣ ಬರ್ಯಾಕತ್ಯಾನ. ನಾವು ಇಷ್ಟು ಜನ ಅದೇವಲ್ಲಿ ಎಲ್ಲ ಬಣ್ಣಗಳದಾವ. ಇವು ಎಲ್ಲ ಬಣ್ಣ ಯಾರು ಬರ್ದಾರಂದ್ರೆ ದೇವ್ರು ಬರ್ಯಾಕತ್ಯಾನ ಬಣ್ಣ. ಅವನ ಬಣ್ಣ ಯಾವುದು? ಸೂರ್ಯನ ಬೆಳಕ. ಸೂರ್ಯನ ಬೆಳಕ ತೊಗೊಂಡೇ ಕೆಲವರಿಗೆ ಕಪ್ಪು ಮಾಡ್ಯಾನ, ಕೆಲವರಿಗೆ ಕೆಂಪು ಮಾಡ್ತಾ ಇದಾನ, ಕೆಲವರಿಗೆ ಹಳದಿ, ಕೆಲವು ಹಳದಿ ಇಟ್ಟಾನ, ಹಸಿರು ಮಾಡ್ಯಾನ. ಒಂದೇ ಬೆಳಕದು, ಒಂದೇ ಬಣ್ಣ ತೊಗೊಂಡು ಇಷ್ಟೆಲ್ಲ ಮಾಡಾಕತ್ಯಾನ. ಮತ್ತು ಕೊನೆಗೆ ಅವ ಎಲ್ಲಿ ನೆಲೆಸ್ಯಾನ ಅಂದ್ರೆ ನಗು ಬನದಿ ನೆಲೆಸ್ಯಾನ. ಯಾರು ಪ್ರಸನ್ನವಾಗಿರ್ತಾರಲ್ಲ ನಕ್ಕೋಂತ ನಗು ಬನ. ಬನ ಅಂದ್ರೆ ಮಾವಿನ ಬನ ಅಲ್ಲ, ಬಾಳಿ ಬನ ಅಲ್ಲ, ನಗು ಬನ. ಆ ನಗು ಬನದಲ್ಲಿ ದೇವರು ನೆಲೆಸ್ಯಾನ. ಒಬ್ಬ ಹೆಣ್ಮಗಳು ಹೇಳಿದ್ದದು, ದೇವರು ನನ್ನ ದೇವರು ಹೆಂಗದಾನಂದ್ರೆ ಹಸಿರಂಗಿ ತೊಟ್ಟಾನ, ನೀಲುಡಿಗಿ ಹೊದ್ದಾನ, ಬೆಳಕಿನಲ್ಲಿ ಬಣ್ಣ ಬರಿತಾನ, ಮಹಾದೇವ ತಾನು ನಗು ಬನದಿ ನೆಲೆಸ್ಯಾನ. ನಮ್ಮ ಮುಖದ ಮೇಲೆ ಏನು ಪ್ರಸನ್ನತ ಅದಲ್ಲ, ಅಲ್ಲೇ ಇರುವುದು ದೇವರು. ಅವನು ದೇವರು ಇರಲಿಲ್ಲ ಅಂದ್ರೆ ನಮ್ಮ ಮುಖ ನೋಡವ್ರು ಯಾರು? ಒಳಗಡೆ ಒಂದು ದೇವನ ಶಕ್ತಿ ಅದ ಅಂತ ಮುಖದ ಅರಳೇದ. ನಾವೇನು ತಿಳ್ಕೊಂಡೇವಿ, ನಾವು ಏನರೇ ಹಚ್ಕೊಳ್ಳೋದ್ರಿಂದ ಮುಖ ಚಂದ ಕಾಣಕತ್ತೈತೆ ಅಂತ ತಿಳ್ಕೊಂಡೇವಿ. ಅದು ಒಳಗಿನ ಶಕ್ತಿ ಹೋದ ಬಳಕ ಏನು ಹಚ್ಚಿದ್ರೂ ಮುಖ ಚಂದ ಕಾಣೋದಿಲ್ಲ, ಹಾಗೆ ಕಪ್ಪು ಹಾಕೋಂತೆ ಹೋಗ್ತದೆ. ಹಂಗೆ ದೇವರು ಎಲ್ಲಿದಾನಂದ್ರೆ ಮುಖದ ನಗಿಯಲ್ಲೇನೆ ಇರುವುದಾತ. ಅದಕ್ಕೆ ನಾವು ಸಹಿತ ಸಂತೋಷವಾಗಿ ಪ್ರತಿ ಕ್ಷಣ ದೇವರ ಒಂದು ಆ ಭಾವ ಬರಬೇಕು ನಮಗೆ, ಹಂಗೆ ಇರಬೇಕು. ಒಬ್ಬ ಕವಿ ಇದ್ದ, ಸಾಹಿತಿ ಇದ್ದ, ಋಷಿ ಜೀವನ ಸಾಗಿಸ್ತಿದ್ದ. ಅವನಿಗೆ TB ಆಯಿತು. ಮುಂದೆ ದಿನಾಲೂ ಕೆಮ್ಮುತ್ತಿದ್ದ ಕೆಮ್ಮುತ್ತಿದ್ದ, ಶರೀರ ಎಲ್ಲ ತೆಳ್ಳಗಾಯ್ತು, ಒಳಗೆಲ್ಲ ಅದು ಸುಟ್ಕೋಂತ ಬರ್ತಾಯಿತ್ತು, ಕೆಮ್ಮು ಕಫ ಆಗೋದು. ಆದ್ರೆ ಅವಂದೇನು ಅಂತಂದ್ರೆ ಪ್ರತಿ ದಿವಸ ಅವನ ಹೆಂಡತಿಗೆ ಪ್ರತಿ ದಿವಸ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದ ಮತ್ತು have a nice nice day ಅಂತನೂ ಅವ. ಇವತ್ತು ನಿನಗೆ ಒಳ್ಳೆಯದಾಗಲಿ ಮತ್ತು ಇವತ್ತಿನ ನಮ್ಮ ದಿನ ಭಾಳ ಸುಂದರ ಐತಿ ಅಂತ ಹೇಳ್ತಿದ್ದ.
ಅವಾಗ ದಿವಸ ಹಿಂಗೆ ಹೇಳುವವ. ಒಂದು ದಿವಸ ಅದು TB ಹೆಚ್ಚಾಗಿ ಹಾಸಿಗೆ ಹಿಡಿದಿದ್ದ, ಇನ್ನೇನು ಏಳುವ ಸ್ಥಿತಿಯಾಗಿರಲಿಲ್ಲ. ಅವಾಗ ಅವನ ಹೆಂಡತಿ ಬಂದಳು. ಬಂದು ಅವನಿಗೆ ಕೇಳಿದಳು, ದಿವಸ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದಿ ಮತ್ತು ಇವತ್ತಿನ ಡೇ ಸುಂದರ ಆಗಲಿ ಅಂತ ಹೇಳ್ತಿದ್ದಿ, ಈಗ ನೀನೇ ಹಾಸಿಗೆ ಹಿಡ್ದದಿ, ಇವತ್ತು ಸಹಿತ ಸುಂದರ ಆಗಲಿ ಅಂತ ಹೇಳ್ತೀಯೇನೋ ಅಂತಂತ ಕೇಳಿದಳು. ಅವಾಗ ಅವ ಹೇಳ್ದ, ನೋಡ್ರಿ ಅವ ಹೆಂಗಿರಬೇಕು, ನನ್ನ ಇದಗೇನು TB ಬಂದದ, ಇದು ರೋಗ ಬಂದದ, ಈ ರೋಗ ನನ್ನನ್ನು ಕುರುಪುಗೊಳಿಸುವುದಿಲ್ಲ ಮತ್ತು ಈ ದಿನವನ್ನು ಅದು ಕುರುಪುಗೊಳಿಸುವುದಿಲ್ಲ. ಸುಮ್ಮನೆ ಇದು ತಾತ್ಪೂರ್ತಿಕ. ಹೆಂಗೆ ಸೂರ್ಯನಿಗೆ ಮೋಡ ಬಂದಂಗೆ ಮ್ಯಾಲ ಮೋಡ ಬಂದಿರ್ತದ, ಆ ಮೋಡ ಏನು ತಿಳ್ಕೊತದಂದ್ರೆ ನಾ ಸೂರ್ಯನೇ ಮುಚ್ಚಿನಿ ಅಂತ ತಿಳ್ಕೊಳ್ತದ. ಸೂರ್ಯ ಎಂದರೆ ಬಂದಾಗ್ತಾನ, ನಾನು ಮುಚ್ಚುತ್ತಾನೇನು? ಸೂರ್ಯ ಆ ಮೋಡವನ್ನು ಬೆಳಗುವಂಥವ, ಸ್ವಲ್ಪ ಮರೆಯಾಗ್ಯದಷ್ಟೇ. ಅದಕ್ಕಾಗಿ ಅವ ಹೇಳಿದಂತ, ಇವತ್ತೂ ನಿನಗೆ ಗುಡ್ ಮಾರ್ನಿಂಗ ಮತ್ತು have A nice day, ಇವತ್ತೂ ಸುಂದರವಾದಂಥ ಡೇ ಅದ ನಂಬುದು ಅಂತ. ಒಂದು ದಿವಸ ಸಹಿತ ನಮ್ಮದು ಕುರುಪಾದದ್ದಿಲ್ಲ. ಹೇಗೆ ಬದುಕಬೇಕು ಅಂತಂದ್ರೆ ದೇವನನ್ನು ಅನುಭವಿಸುವಂಥ ಮನುಷ್ಯ ಪ್ರತಿ ಕ್ಷಣ ಆ ಭಾವದಲ್ಲಿ ಇರ್ತಾನೆ. ಈ ಜಗತ್ತಿನೊಳಗೆ ದೇವನೇ ಎಲ್ಲ ಕಡೆ ಇರುವಾಗ ದೇವನನ್ನು ಬಿಟ್ಟು ಏನದ ಹೇಳ್ರಿ ನೋಡೋಣ. ನಾವು ದುಃಖ ಮಾಡ್ಕೊಳ್ಳಿಕ್ಕೆ ಏನು ಕಾರಣ ಅದ? ಏನು ಕಾರಣ ಅದ? ಏನೂ ಕಾರಣ ಇಲ್ಲ. ನಮ್ಮ ಅಜ್ಞಾನನೇ ಕಾರಣ ಅದ. ಅದಕ್ಕಾಗಿಯೇ ಅದನ್ನು ತೆಗೆಯುವಂಥ ಕೆಲಸ ಈ ಸತ್ಸಂಗ ಮಾಡೋದು.